ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ನೂತನ ಎಸ್ಪಿಯಾಗಿ ದೀಪನ್ ಎನ್ ಅವರು ಅಧಿಕಾರ ವಹಿಸಿಕೊಂಡ ನಂತರ ಹಳಿಯಾಳಕ್ಕೆ ಮೊದಲ ಭೇಟಿ ನೀಡಿದ್ದು, ಹಳಿಯಾಳ ಶಹರ್ ಪೊಲೀಸ್ ಠಾಣೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಮನೆ ಮನೆಗೆ ಪೊಲೀಸ್ ಎಂಬ ಅರಿವು ಕಾರ್ಯಕ್ರಮದ ಆಂದೋಲನ ಸರ್ಕಾರದಿಂದ ಜಾರಿಯಾಗಿದ್ದು, ಇನ್ನು ಮುಂದೆ ಹಳಿಯಾಳ ವ್ಯಾಪ್ತಿಯಲ್ಲಿಯೂ ಕೂಡ ಈ ಕಾರ್ಯಕ್ರಮ ನಡೆಯಲಿದ್ದು, ಇದಕ್ಕೆ ಸಾರ್ವಜನಿಕರು ಸ್ಪಂದಿಸಿ ತಮ್ಮ ಏನೇ ದೂರುಗಳಿದ್ದರೂ ಮಾಹಿತಿ ನೀಡಲು ತಿಳಿಸಿದ್ದಾರೆ.
ನಾನು ದೀಪನ್, ಎಸ್ಪಿ ಕಾರವಾರ್. ಈ ದಿನದಂದು ಇವತ್ತು ಹಳಿಯಾಳ್ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದು, ಇಲ್ಲಿ ಎಲ್ಲ ಸಿಬ್ಬಂದಿಗಳ ಜೊತೆಗೆ ಅವರ ಗ್ರೀವಿಯನ್ಸಸ್ ಎಲ್ಲ ಕೇಳಿ ಮತ್ತು ಅವ್ರಿಗೆಲ್ಲರಿಗೂ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ಸರ್ಕಾರದಿಂದ ಪ್ರಾರಂಭವಾಗಿದ್ದು, ಇವಾಗ ಎಲ್ಲರ ಜನರಿಗೂ ಬಂದು ಎಲ್ಲ ಮನೆಗೆ ಬಂದು ಭೇಟಿ ಮಾಡೋದಲ್ಲಿದ್ದಾರೆ. ಅದರಲ್ಲಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಎಲ್ಲರೂ ಸಕ್ಸಸ್ ಮಾಡ್ಕೊಳ್ಳೋಕೆ ಕೇಳಿಕೊಳ್ಳುತ್ತೇನೆ. ಅದರ ಸಮಯದಲ್ಲಿ ನಿಮ್ಮ ಯಾವ್ದಾದ್ರು ಕಂಪ್ಲೇಂಟ್ಸ್ ಇರಲಿ, ಅವನೆಗಳು ಅದನ್ನೆಲ್ಲ ಧೈರ್ಯವಾಗಿ ತಿಳಿಸ್ಬೋದು. ನಾವು ಇದು ಜನಸ್ನೇಹಿ ಪೊಲೀಸ್ ಅಂತ ಹಾಗೆ ಇದ್ರ ಬಗ್ಗೆ ಅರಿವು ಮೂಡೋದಕ್ಕೆ ಮತ್ತು ನಮ್ಮ ಪೊಲೀಸ್ ಕಡೆಯಿಂದ ಅನುಕೂಲತೆಗಳು, 112 ಇರೋ ಸೌಲಭ್ಯ ಮತ್ತು 1930 ಸೈಬರ್ ಕ್ರೈಮ್ ಇರೋದ್ರ ಬಗ್ಗೆ ತಿಳುವಳಿಕೆಗಳನ್ನು ನೀಡಲು ಪ್ರಾರಂಭ ಮಾಡಿದ್ದಾರೆ. ಆಲ್ರೆಡಿ ಇವಾಗ ಈಗಾಗಲೇ ಇಲ್ಲಿ ಈ ಕ್ಷೇತ್ರದ MLA ಸಾಹೇಬ್ರವರು ಕೂಡ ಇದಕ್ಕೆ ಚಾಲನೆ ನೀಡಿದ್ದಾರೆ. ಮತ್ತು PSI ಮತ್ತು ಇನ್ಸ್ಪೆಕ್ಟರ್ಸು ಮತ್ತು DYSP ಎಲ್ಲ ಇದಕ್ಕೆ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಯಲ್ಲೇ ಪ್ರಾರಂಭವಾಗಿದೆ. ಧನ್ಯವಾದಗಳು.